ಎಲ್ರಿಗೂ ನಮಸ್ಕಾರ, ನಮ್ಮ ಅಡುಗೆ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಶೇಷ ಅಕ್ಕಿ ಹಿಟ್ಟನ್ನ ಯಾವ ರೀತಿ ಸರಿಯಾಗಿರೋ ವಿಧಾನದಲ್ಲಿ ಉಕ್ಕರಿಸ್ಕೋಬೇಕು ಅಂತ. ಉಕ್ಕರಿಸ್ಕೊಂಡಿರೋ akki hittu ಅಕ್ಕಿ ರೊಟ್ಟಿ, ಸಿಹಿ ಕಡುಬು, ಖಾರದ ಕಡುಬಿಗೆ ಉಪಯೋಗ ಮಾಡ್ತೀವಿ. ಒಂದು ಬಾಣಲೆಯಲ್ಲಿ ಒಂದು ಕಾಲು ಗ್ಲಾಸಷ್ಟು ನೀರನ್ನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ನೀರು ಚೆನ್ನಾಗಿ ಕಾದಿದೆ. ನೀರು ಕುದಿಸ್ಕೊಳ್ಳೋದು ತುಂಬಾ ಮುಖ್ಯ ಅಕ್ಕಿ ಹಿಟ್ಟನ್ನ ಉಕ್ಕರಿಸ್ಕೋಬೇಕಾದ್ರೆ. ಚಿಟಿಕೆಯಷ್ಟು ಉಪ್ಪು, ಒಂದು ಗ್ಲಾಸಷ್ಟು akki hittu. ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಳ್ಳೋದು ತುಂಬಾ ಮುಖ್ಯ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋದ್ರಿಂದ ಅಕ್ಕಿ ರೊಟ್ಟಿ ಆಗಲಿ ಕಡುಬಾಗಲಿ, ಸಿಹಿ ಕಡುಬು ಕೂಡ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ, ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡ್ರೆ ಟೇಸ್ಟಿ ಆಗುತ್ತೆ, ಮತ್ತಷ್ಟು ರುಚಿಕರವಾಗಿ ಬರುತ್ತೆ. ಅಕ್ಕಿ ಹಿಟ್ಟು ಹಾಕೊಂಡಿದ ತಕ್ಷಣ ಗ್ಯಾಸ್ ಸ್ಟವ್ನ ಲೋ ಫ್ಲೇಮ್ನಲ್ಲಿ ಇಟ್ಕೊಳ್ಳಿ. ಚೆನ್ನಾಗಿ ಕಲಿಸ್ಕೋಬೇಕು, ಚೆನ್ನಾಗಿ ತೊಳಸ್ಕೋಬೇಕು. ಯಾವ ರೀತಿ ಮುದ್ದೆ ಮಾಡಲಿಕ್ಕೆಲ್ಲ ಮುದ್ದೆ ಮಾಡೋವಾಗೆಲ್ಲ ತೊಳಸ್ಕೊಳ್ತೀವಲ್ಲ, ಅದೇ ರೀತಿಯಾಗಿ ಅಕ್ಕಿ ಹಿಟ್ಟು ಗಂಟೇನಾಗೋದಿಲ್ಲ. ಇದಕ್ಕೆ ಗೋಧಿ ಹಿಟ್ಟಾಗಲಿ, ಮೈದಾ ಹಿಟ್ಟಾಗಲಿ, ತುಪ್ಪ, ಎಣ್ಣೆ ಯಾವುದನ್ನು ಉಪಯೋಗ ಮಾಡ್ತಾಯಿಲ್ಲ. ಕೇವಲ ಮೂರೇ ಪದಾರ್ಥಗಳು: ನೀರು, ಸ್ವಲ್ಪ ಉಪ್ಪು, ಚಿಟಿಕೆಯಷ್ಟು ಉಪ್ಪು, akki hittu, ಮೂರೇ ಪದಾರ್ಥಗಳು. ಸುಮಾರು ಒಂದು ಎರಡರಿಂದ ಮೂರು ನಿಮಿಷ ತಿರುಗ್ಕೊಂಡ್ಮೇಲೆ ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಂಬಿಡಬೇಕು. ಲೋಟಕ್ಕೆ ಎಣ್ಣೆ ಅಥವಾ ತುಪ್ಪನ ಸವರ್ಕೊಂಡು ಈ ರೀತಿಯಾಗಿ ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ತಾ ಹೋಗಬೇಕು. akki hittu ಬಿಸಿ ಇದ್ದಾಗೇ ಬಿಸಿ ಇದ್ದಾಗೇ ಸ್ವಲ್ಪ ಮಟ್ಟಕ್ಕಷ್ಟು ನಾದ್ಕೊಳ್ಳೋದ್ರಿಂದ ಕಡುಬು ಒಡೆಯಲ್ಲ. ಅಕ್ಕಿ ರೊಟ್ಟಿ ಮಾಡಿಕೊಂಡ್ರೆ ಮಸ್ತ್ ಸಖತ್ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಸುಮಾರು ಒಂದು ಎರಡರಿಂದ ಮೂರು ನಿಮಿಷ ಈ ರೀತಿಯಾಗಿ ಮಾಡ್ಕೋಬೇಕು. ಈಗ ಸ್ವಲ್ಪ ಮಟ್ಟಕ್ಕಷ್ಟು akki hittu ತಣ್ಣಗಾಗಿದೆ, ಕೈ ಹಾಕಿ ನಾದ್ಕೋಬೋದು. ನಾದ್ಕೊಳ್ಳೋದು ತುಂಬಾ ಮುಖ್ಯ. ನೀವು ಎಷ್ಟು ಚೆನ್ನಾಗಿ ನಾದ್ಕೊಳ್ತೀರಾ ಅಷ್ಟು ಚೆನ್ನಾಗಿ ಅಕ್ಕಿ ರೊಟ್ಟಿ ಆಗಲಿ ಕಡುಬಾಗಲಿ ಚೆನ್ನಾಗಿ ಬರುತ್ತೆ. ಕಡುಬು ಮಾಡೋಂಗಿದ್ರೆ ಅಥವಾ ಅಕ್ಕಿ ರೊಟ್ಟಿ ಮಾಡೋಂಗಿದ್ರೆ ಇದೇ ರೀತಿಯಾಗಿ ಅಕ್ಕಿ ಹಿಟ್ಟನ್ನ ಉಕ್ಕರಿಸ್ಕೊಳ್ಳಿ. ಈ ಪ್ರೋಸೆಸ್ಸು ಕೇವಲ ಐದರಿಂದ ಹತ್ತು ನಿಮಿಷದಲ್ಲೇ ಮಾಡ್ಕೊಂಬಿಡ್ಬೋದು. ತೋರಿಸ್ತಾ ಇರೋದು ಪರ್ಫೆಕ್ಟಾಗಿರೋ ಕನ್ಸಿಸ್ಟೆನ್ಸಿ. ಟ್ರೈ ಮಾಡಿ ನೋಡಿ. Thank you for watching. ಧನ್ಯವಾದಗಳು.